ಈ ಒಂದು ಟೈಟಲ್ ಏನಪ್ಪ ಅಂದ್ರೆ ಶರ್ಟು ಕಳೆದುಕೊಂಡ ಪುಣ್ಯಾತ್ಮ ಅಂತ ಹೇಳ್ರಿ.
ತಿಳಿಯಲಿಲ್ಲ ನಿನ್ನ ಮನಸ್ಸಿನ ಗತ್ತ.
ನೋಡ್ರಿ, ನಾನ್ ಬಂದಿರೋ ಖುಷಿಗೆ ಎಷ್ಟು ಎಕ್ಸೈಟ್ಮೆಂಟ್ ಆಗ್ಯಾಳ ನಮ್ಮ ಸುಸ್ಮಿತಾ ಅವರು.
ಈ ಪ್ರೇಮ ಅನ್ನೋದೇ ಹಿಂಗೆ.
ಸರ್, ನಿಮ್ಮಂತಹ ಕಲಾವಿದರನ್ನ ನೋಡಿ ನನ್ನ ಹಾಟೆ ಕಳ್ಕೊಂಡೇನಿ.
ಹುಡುಗನ ಎಲ್ಲೂ ನೋಡೇ ಇಲ್ಲ.
ಎಲ್ಲಾನು ನೆನಪು ಹಾರ್ಬೇಕ್ರಿ, ಆದ್ರ
ಅರಬಿ ಮಾತ್ರ ನೆನಪು ಹಾರಬಾರ್ದು ಯಾವಾಗ್ಲೂ.
ನೋ, ಇಷ್ಟಪಟ್ಟರು ಹುಡುಗಿನ ನೆನಪು ಹಾರಕ್ ಹೋಗ್ಬಾರ್ದ್ರಿ, ಚಪ್ಪಲರಂಗ್ ಹೊಡಿತಾಳ ಆಮೇಲೆ. ನಾವು ಬೆಳಗಾವದಾಗಿದ್ದೀವ್ರಿ ಈಗ. ಇವರು ನಮ್ಮ ರಾಜಕಾರಣ ಏನಂತೀರಣ್ಣ, ಎಲ್ಲ ಆರಾಮಿದ್ದೀರಣ್ಣ?
ಏ ಎಲ್ಲ ಆರಾಮ.
ಹೆಂಗೈತ್ರಣ್ಣ ಬಸ್ನ ಜರ್ನಿ ಹೆಂಗಾಯ್ತು?
ಗೊತ್ತಲ್ರಿ, ಜರ್ನಿ ಹತ್ರ ಏನು ಹೇಳಕ್ಕಾಗಿಲ್ಲ.
ಬಟ್ ನಾವು ಬಿಜಾಪುರದಿಂದ ಬೆಳಗಾವ್ ಬರೋದ್ರಾಗ ನಮ್ಮ ಪರಿಸ್ಥಿತಿ ಹೆಂಗಾಗಿರ್ತಪ್ಪ ಅಂತಂದ್ರ ಅರ್ಧ ಪ್ಯಾಂಟ್ ತೊಯ್ದಿರ್ತದ್ರಿ, ನಮ್ದೇನು ಮುಕ್ಳಿ ಬಿಡಕ್ ಇರ್ತಲ್ರಿ, ತೊಯ್ದು ಹಸಿ ಆಗಿಬಿಟ್ಟಿರ್ತದ್ರಿ. ಭಾಳ ಒಂದು ಖುಷಿ ಆಗತ್ರಿ ನಮ್ಗೆ ಈ ಒಂದು ಮಾತಾಡಕ. ಏನು ಹೇಳಕ್ ಬರಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ ನಾನು.
ಸುಷ್ಮಿತಾ ಸಿಂಗರ್ ಧಾರವಾಡ.
ಇವ್ರೇನು ಇಲ್ಲೇ ಅದಾರಲ್ರಿ, ಇಲ್ಲಿ ಒಬ್ರು ಕಲಾವಿದರ ಅದಾರ ನೋಡ್ರಿ. ಬಾಂಧವ್ಯ ಅನ್ನೋದು ಹೆಂಗ್ ಜೊಗುತ್ತ ಅನ್ನೋದು. ಇಲ್ಲಿ ನಮ್ಮ ಹುಬ್ಳಿಯ ಸುಸ್ಮಿತ್ ಅವರು ಇದ್ದಾರೆ. ಇಲ್ಲಿ ತೋರಿಸ್ತೀನಿ ನಿಮಗೆ ಈಗ ನೋಡ್ರಿ ನೀವು. ಕಲಾವಿದ್ರು ಅನ್ನೋರು ಎಲ್ಲೆಲ್ಲಿ ಕೂಡ್ತಾರ ಅನ್ನೋದು ಗೊತ್ತಾಗಂಗಿಲ್ರಿ. ಇಲ್ಲಿ ನಮ್ಮ ಸುಸ್ಮಿತ್ ಅವರು, ನಮಸ್ಕಾರ ಮೇಡಮರ. ನೀವೇ ಇಲ್ಲಿ ಬಂದಿರಿ, ಇಲ್ಲಿ ಕಸ ಹೊಡಿಬೇಕಂತ ಮಾಡ್ರಿ ಏನ? ನೋಡ್ರಿ, ನಾನ್ ಬಂದಿರೋ ಖುಷಿಗೆ ಎಷ್ಟು ಎಕ್ಸೈಟ್ಮೆಂಟ್ ಆಗ್ಯಾಳ ನಮ್ಮ ಸುಸ್ಮಿತಾ ಅವರು.
ಈ ಪ್ರೇಮ ಅನ್ನೋದೇ ಹಿಂಗೆ, ಅದು ನೋಡೋರ್ ಮಾತ್ರ ಹಂಗೆ.
ನಾವು ಬಂದಿದ್ದೇವೆ ಬೆಳಗಾವಿ ಬಸ್ ಸ್ಟ್ಯಾಂಡ್ದಾಗ. ನಮ್ಮ ಸುಸ್ಮಿತ್ ಅವ್ರು ಸಿಕ್ಕರು, ನಮ್ಮ ವರ್ಷ ಅವ್ರು ಸಿಕ್ಕರು. ಇವ್ರು ಜಾಸ್ತಿ ಖುಷಿ ಪಡಲಾಗ್ಯಾರ, ನಾ ಸಿಕ್ಕರ ಜಾಸ್ತಿ ಖುಷಿ ಪಡ್ತಾರೆ. ಮೊಬೈಲ್ದಾಗ ವಿಡಿಯೋ ಮಾಡತ್ತೀನಿ ಅಂತ ಖುಷಿ ಪಡಲಾಗ್ಯಾರ ಅವರು. ಏನಂತೀರಿ ಮೇಡಮ್ ಅವ್ರು, ನಾ ಸಿಕ್ಕಿದಕ್ಕೆ ಒಂದು ಏನಾರ ದುಃಖ ಹೊರಗೆ ಹಾಕಿರಿ ಇಲ್ಲಿಕಂದ್ರ?
ನಾ ಯಾವಾಗ ಕಪ್ ಹಾಕೇನೇನು?
ಏನಂದ್ರೆ?
ನಾ ಯಾವಾಗ ಕಪ್ ಹಾಕೇನೇನು?
ನೋಡ್ರಿ, ನನ್ನ ಜೊತೆ ಯಾರು ಸೇರ್ತಾರೋ ಎಲ್ಲ ಕರಗ್ ಹಾಕ್ತಾರಂತ ಮೇಡಮ್ ಅವ್ರು ಹೇಳ್ಬಿಟ್ರು. ಇದಕ್ಕೆ ನಮ್ಮ ವರ್ಷ ಅವ್ರು ಏನಂತೀರಿ?
ಆಗಂಗಿಲ್ರಿ, ಅದು ಗ್ಯಾರಂಟಿ ಬಣ್ಣ. ಇದು ನಿಮ್ದು ಇವ್ರಿಗೆ ಬರಲ್ಲ, ಇನ್ನ ಇವ್ರದ್ದು ನಿಮ್ ಇವ್ರ ಬಣ್ಣ ನಿಮ್ ಬಣ್ಣ ಇವ್ರಿಗೆ ಬರ್ತೈತಿ.
ಆಕೆ ಏನು ಹೇಳದಲ್ಲ ಅಂದ್ರೆ ನಾ ಹೇಳ್ತೀನಿ ರೀ, ನನ್ನ ಬಣ್ಣ ಅವ್ರಿಗೆ ಹೋಗಲ್ಲತ್ತ, ಇವ್ರ ಬಣ್ಣ ನನಗೆ ಬರ್ತದತ್ತ. ನಮ್ಮ ಅಪ್ರಾಣ ನಿಂದು ನನಗೆ ಬರಲ್ಲ, ನನ್ನ ನಿನಗೆ ಬರಲ್ಲ.
ಮುದ್ದು ಮುದ್ದು ಸುಂದರಿ ಮುತ್ತಿನಂತ ಮೈಸಿರಿ ಜಗುಸಿಗು ಚೋಕಿರಿ.
ಬೆಳಗಾವದ ಕಾರ್ಯಕ್ರಮ ಇತ್ತು ರೀ. ಕಾರ್ಯಕ್ರಮ ನೋಡಕ್ಕ ನನ್ನ ಅಭಿಮಾನಿಗಳು ಬಂದಾರ ಇಲ್ಲಿ. ಇವರು ಸುಸ್ಮಿತಾ ಅಂತ ಹೇಳ್ರಿ.
ಒಟ್ಟಿನ ಮ್ಯಾಲ ಅಲ್ಲಿ ಹುಂಚಿ
ನನ್ನ ದೊಡ್ಡ ಅಭಿಮಾನಿ ರೀ ಇವ್ರು ವರ್ಷ ಅಂತೇಳಿ ಸಣ್ಣ ಅಭಿಮಾನಿ, ಇವ್ರು ರಾಜಕಾರಣ ಅಂತೇಳಿ ಮಿಮಿಕ್ರಿ ಆರ್ಟಿಸ್ಟು. ಇವ್ರಿಗೆ ಅಭಿಮಾನಿ ಅಂದೆ ಅಂದ್ರೆ ಅದು ನನ್ನಷ್ಟು ದಡ್ಡ ಜಗತ್ತೊಳಗೆ ಯಾರೂ ಆಗಲ್ಲ.
ಭಾಳ ದುರಭಿಮಾನಿ ನಾನು ಅವ್ರಿಗೆ.
ಎಲ್ಲಿ ಹೊಂಟ್ರಿ ಅಂತ ಗೊತ್ತಾಗತ್ತಿಲ್ಲ. ಕಡೆ
ವಿಟಮಿನ್ ಇ ಯೂಸ್ ಮಾಡ್ತೇನೆ.
ಆ ಕಡೆ ಐತಲ್ಲ?
ಬೇರೆ ಕ್ರೀಮ್.
ಅಲ್ಲೇ ಐತಲ್ರಿ.
ನಡ್ರಿ.
ಎಲ್ಲದು ಇಲ್ಲೇ ಗಡಬಡಿ ಒಳಗ ಎಲ್ಲರೂ ಈ ಚಸ್ಮಾ ನೆನಪಾರ ಬರೋದು, ಗಾಡಿ ಚಾವಿ ನೆನಪಾರದು ಬಂದ್ರೆ ಇವರು ಹಂಗೆ ನೆನಪಾರ ಬಂದಾರ. ಶರ್ಟ್ ಅಂದ್ರೆ ಮೈ ಮೇಲೆ ಹಾಕೊಳ್ಳೋಂಥ ಶರ್ಟ್ ನೆನಪಾರ್ಯಾರ. ನಾವು ಶರ್ಟ್ ತೊಗೊಳಕ್ ಹೊಂಟೇವಿ. ಆ ಒಂದು ಶರ್ಟ್ ಸೆಲೆಕ್ಷನ್ ಮಾಡಕ ನಮ್ಮ ಸುಸ್ಮಿತ್ ಅವ್ರು ಆಗಮಿಸ್ಯಾರ.
ನೋಡಿ ಗೆಳತಿನಿ ಮುಗುಳು ನಗೆ ನಕ್ಕರೆ.
ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ರಾಜಕಾರಣವ್ರ ಏನು ಅನ್ನಿಸ್ತದ ನಿಮಗೆ?
ಏನಿಲ್ಲ ಸರ್.
ಹಾಂ ರೀ.
ಇದು ಕ್ಯಾಮ್ರಾ ಮಾಡೋದು ಬಿಟ್ಟು ಸೀದಾ ಯಾವಾಗ ಅರ್ಬಿ ಅಂಗಡಿ ಹೋಗ್ತೀವಿ ಅಂತ ಅನ್ಸತ್ತೆ.
ಇಲ್ಲ ಇಲ್ಲ ಇಲ್ಲ, ನಿಮ್ಮ ಶರ್ಟ್ ತಗೊಂಡು ಉಡಿಸಿ ಅಲಂಕಾರ ಮಾಡಿದ ಬಳಿಕ ನಾವು ಹೋಗ್ತೀವಿ. ಈ ಒಂದು ಟೈಟಲ್ ಏನಪ್ಪ ಅಂದ್ರೆ ಶರ್ಟ್ ಕಳೆದುಕೊಂಡ ಪುಣ್ಯಾತ್ಮ ಅಂತ ಹೇಳ್ರಿ.
ತಿಳಿಯಲಿಲ್ಲ ನಿನ್ನ ಮನಸ್ಸಿನ ಗತ್ತ.
ಹಾಗಾಗಿ ಕಾರ್ಯಕ್ರಮಕ್ಕೆ ಒಂದು ಶರ್ಟ್ ಹಾಕಿ ಇವತ್ತು.
ಆಕ್ಚುಲಿ ಶರ್ಟ್ ಏನು ಕಳ್ಕೊಂಡಿಲ್ರಿ.
ಹಾಂ ರೀ.
ಏನ್ ಸರ್, ನಿಮ್ಮಂತಹ ಕಲಾವಿದರನ್ನ ನೋಡಿ ನನ್ನ ಹಾಟೆ ಕಳ್ಕೊಂಡಿನಿ.
ಹುಡುಗನ ಎಲ್ಲೂ ನೋಡೇ ಇಲ್ಲ.
ನನ್ನ ಜನ್ಮ ಇನ್ನೊಂದೇನಾದ್ರೂ ಇತ್ರ ಅಂದ್ರ ಅದು ನಿಮ್ಮ ಸ್ನೇಹಿತನಾಗಿ ಹುಟ್ಟಬೇಕಂತ ನಾನು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ಈಗ ಶರ್ಟ್ ತೊಗೊಳಕ್ ಬರ್ರಿ. ಇವರು ಶರ್ಟ್ ಕಳೆದುಕೊಂಡ್ರಂತ ಪುಣ್ಯಾತ್ಮರ್ರಿ.
ಕಳ್ಕೊಂಡಿಲ್ರಿ.
ಕಳ್ಕೊಂಡಿಲ್ರಿ, ನೆನಪಾರ್ಯಾರ ಸರ್. ಈ ವಯಸ್ಸಾದ ಬಳಕ ಅರುಮರು ಹೆಂಗ್ ಹಿಡಿತಲ್ರಿ. ಹಾ.
ಅದು ಹಾಕೊಂಡು ಒಂದು ಶೋ ಆಗೈತಿ.
ಹಾ.
ಮತ್ತೆ ಇನ್ನೊಂದು ಶೋ.
ಸುಳ್ಳು ಸುಳ್ಳು ಇದು. ಈ ಮಾತು ಶುದ್ಧ ಸುಳ್ಳು, ನಾವು ನಂಬುದಿಲ್ಲ. ಪಾಪ ನಮ್ಮ ಅಣ್ಣವ್ರು ಕಷ್ಟಪಟ್ಟಾದ್ರು ಇಷ್ಟಪಟ್ಟು ಶರ್ಟ್ ಇಸ್ಕೊಡತ್ತಾರ.
ಕಾಫಿಲು ಟಿವಿಲು ಕಾದಂಬರಿ ಸ್ಟೋರಿಲು ನೀನೆ.
ಏನು ಹೇಳ್ತಾರೆ ಮೇಡಮ್, ಇವ್ರು ಶರ್ಟ್ ಇವತ್ತು ಮರೆತು ಬಂದಾರ ಒಬ್ರು ಕಲಾವಿದರಾಗಿ, ಏನು ಹೇಳ್ತಾರೆ ಇದ್ರ ಬಗ್ಗೆ?
ಹೊಸ ತಗೊಳಕ್ಕೆ ಬಂದೇವಿ, ಹೊಸ ತಗೋತೀವಿ.
ಹಾಂ ಹಾಂ ಓಕೆ. ಎಲ್ಲಾನು ನೆನಪಾರ್ಬೇಕ್ರಿ, ಆದ್ರ
ಅರ್ಬಿ ಮಾತ್ರ ನೆನಪು ಹಾರಬಾರ್ದು ಯಾವಾಗ್ಲೂ.
ನೋ, ಇಷ್ಟಪಟ್ಟರು ಹುಡುಗಿನ ನೆನಪಾರಕ್ಕೆ ಹೋಗ್ಬಾರ್ದ್ರಿ, ಚಪ್ಪಲರಂಗೆ ಹೊಡಿತಾಳ ಆಮೇಲೆ. ನೀನು ನನ್ನ ಬರ್ತಡಕ್ಕೆ ಏನು ಇಸ್ಕೊಟ್ಟಿಲ್ಲ, ಇವತ್ತು ಯಾಕೆ ನಂಗೆ ಒಂದು ಶರ್ಟ್ ಇಸ್ಕೊಡ್ಬಾರ್ದು ಅಂತ ವಿಚಾರ ಮಾಡ.
ನಾನು ಅದೇ ವಿಚಾರ ಮಾಡತ್ತೀನಿ, ಯಾಕಂದ್ರೆ ನಂದು ರೀಸೆಂಟ್ ಆಗಿ ಬರ್ಡೇ ಮುಗೀತು ಮಂತ್ 26ಗೆ. ಯಾಕೆ ಸಿದ್ಧ ಕೊಡಿಸ್ಬಾರ್ದು ನನಗೆ ಡ್ರೆಸ್?
ನೀನು ಬಿಜಾಪುರಕ್ಕೆ ಬಾ, ಈಗ ನಿಮ್ಮ ಹುಬ್ಳಿ ಹತ್ರ ಬಂದಿನಿಲ್ಲ, ನೀ ಇಸ್ಕೊಡ್ಬೇಕು.
ಓ, ನೀ ನನಗೆ ಕೊಡ್ಸ್ಲಿಕ್ ಬಂದಿದ್ಯಾ ಬೆಳಗಾವಿಗೆ?
ಇಲ್ಲ ಇಲ್ಲ ಇಲ್ಲ, ನಾನು ನಿನ್ನ ಕೈ ಕಸ್ಕೊಂಡು ಎಷ್ಟು ಶರ್ಟ್ ಬಂದವ. ಈ ಹುಡುಗರಿಗೆ ಏನು ಟೆನ್ಷನ್ ಅಪ್ಪ ಅಂತಂದ್ರೆ, ಇಟ್ಟು ಶರ್ಟ್ ಹಿಂಗೆ ಒಮ್ಮೆ ಇಟ್ರಂದ್ರಣ ಯಾವತ್ತು ಹೋಗ್ಬೇಕಂತ ಕನ್ಫ್ಯೂಷನ್ ಆಗಿ ಎಲ್ಲಿ ಸೂಸೈಡ್ ಮಾಡ್ಕೊಳಂಗಾರ ತಂಜಿಕೆ ನನಗೆ ಇವರು.
ತಿಳಿಯಲಿಲ್ಲ ನಿನ್ನ ಮನಸ್ಸಿನ ಗತ್ತ.
ಇಲ್ಲಿ ಒಂದು ಮನೆಗೆ ಚಾ ಕುಡಿಸ್ತೀನಿ ಅಂತ ಕರ್ಕೊಂಬಂದ್ರು. ಬಟ್ ಚಾಕ್ಕಿಂತ ಹೆಚ್ಚ ಸ್ವೀಟ್ ಕೊಟ್ಟು ಶುಗರ್ ಹಚ್ಚಿಸ್ಬೇಕಂತ ಮಾಡ್ರಿ ಯಾರಿಗೆ ಗೊತ್ತಿವರು. ನೋಡ್ರಿ ಇಲ್ಲಿ. ಇದೇನ್ರಿ ಇದು?
ಮೈಸೂರು ಪಾಕ್.
ಮೈಸೂರು ಪಾಕ. ಅವೇನು?
ಉಂಡಿ.
ಉಂಡೆ ಅಂತ. ಉಂಡೆ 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 ಅಂದೆ, ಉಂಡೆ ಅಂದೇನ್ರಿ, ತಪ್ಪು ತಿಳ್ಕೊಬೇಡ್ರಿ. ಇಂಥ ಮನೆ ಸಿಗೋದು ಅಪರೂಪ. ಈ ಮನೆ ಮೇಲೆ ಒಂದು ಹಾಡ ಬರತ್ ನಾನು. ನಿಂದು ತಾಯಿ ಋಣ. ಸರ್, ಏನ್ ಹೇಳ್ತೀರಾ ಈ ಒಂದು ಕ್ಷಣದಲ್ಲಿ?
ನನ್ಗೊಂದ್ ಹಾಡ್ ನೆನಪಾಗ್ತಿದೆ ನಿಮ್ ನೋಡಿ.
ಏನ್ ಹೇಳಕ್ಕಾಗಲ್ಲ.
ನನ್ನ ನೋಡಿ ಒಂದು ಹಾಡು ನೆನಪಾಗತ್ತದ? ಪ್ಲೀಸ್, ನನ್ನ ಒಂದು ಮುಖವನ್ನು ನೋಡಿ, ನನ್ನನ್ನು ನೋಡಿ ಒಂದು ಹಾಡು ನೆನಪಾಗತ್ತೆ. ಯಾವ ಹಾಡ್ರಿ?
ಆದ್ರ ನಿಮ್ ಮತ್ ಬೇರೆ ಅದ್ರಾಗ ಒಂದ್ ವರ್ಡ್ ಬರ್ತೈತಿ ನಿಮಗಲ್ರಿ.
ನಡೀತದೆ ನಡೀತದ. ಅಂಥವೆಲ್ಲ ಭಾಳ ಆಗ್ಯಾವ್ರು, ನಮ್ಗೆ ಬೇಕಾದ ಹಾಡ್ರಿ.
ಕರಿಯ I love you.
ನಿನ್ಗಿದು ಬೇಕಿತ ಮಗನೇ.
ಇದು ಯಾಕೋ ಇದು ಬೇರೆ ದೃಷ್ಟಿಯಿಂದ ನೆನೆಸ್ಕೊಂಡು ಹಾಡ್ದಂಗಿದೆ, ನನ್ನ ನೆನೆಸ್ಕೊಂಡು ಹಾಡ್ದಂಗಿಲ್ಲ ಇದು.
ಇದು ನಿಜ ರೀ, ಮತ್ ಅವರು ಕರ್ರಗಿದಾರಲ್ರಿ.
Thank you ರೀ, ನನಗೆ ಈ ಹಾಡ ಡೆಡಿಕೇಟ್ ಮಾಡಿದಕ್ಕೆ. ನಿಮ್ಗೆ ನೆಕ್ಸ್ಟ್ ಟೈಮ್ ಈ ಜೀ ಕನ್ನಡ ವಾಹಿನಿಯ ಸರಿಗಂಪದಲ್ಲಿ ಸೇರಿಸೋ ವ್ಯವಸ್ಥೆ ಮಾಡ್ತೀನಿ.
ಆದಷ್ಟು ಬೇಗ ಮಾಡಿ.
ಓಕೆ ಓಕೆ, thank you. ಈಗ ಸದ್ಯಕ್ಕೆ ನಾವು ತಿಂತೀವಿ, ಬಾಯ್. ಅವು ಪೆವು ಅನ್ಕೊಂತ ಹಾಳ ಜೀವನ ಹಾಳು ಮಾಡ್ಕೊಳತ್ತ ಕೆಲವು ಹುಡುಗರು. ಆದರೆ ಇಲ್ಲಿ ನಮ್ಮ ಒಂದು ಸ್ನೇಹ ಬಳಗಾದ್ರೆ ಇವತ್ತ ಒಂದೇ ತಾಟ್ನಾಗ ಊಟ ಮಾಡ್ಕೊಂಡು ಒಂದು ಸ್ನೇಹಕ್ಕೆ ಇನ್ನೊಂದು ಅರ್ಥ ಕೊಡತ್ತಾರೆ. ಇಲ್ಲದಾರ ನೋಡ್ರಿ ನಮ್ಮ ಸ್ನೇಹಿತರು. ನಮ್ಮ ಅಣ್ಣ, ನನ್ನ ಹೆಸರೇನ? ಅಣ್ಣ ಪೃಥ್ವಿರಾಜ. ಅಣ್ಣ, ನಿಮ್ಮ ಹೆಸರೇ?
ಆದಿತ್ಯ.
ಆದಿತ್ಯ. ಅಣ್ಣ, ನಿಮ್ಮ ಹೆಸರೇ?
ಪ್ರಜ್ವಲ.
ಪ್ರಜ್ವಲ್. ಸರ್, ನಿಮ್ಮ ಹೆಸರೇ?
ಪ್ರಕಾಶ್ ರೀ.
ಪ್ರಕಾಶ್ ಸರ್ ಮತ್ತೆ ಡಾಕ್ಟರ್ ಸಾಹೇಬ್ರು ಇವತ್ತ ಇಲ್ಲಿ ಒಂದೇ ತಾಟ್ನಾಗ ಎಲ್ಲರ ಕೈ ಹಾಕಿ ಊಟ ಮಾಡತ್ತಾರೆ. ಅದಕ್ಕೆ ಸ್ನೇಹದ ಬಗ್ಗೆ ಒಂದು ಮಾತು ಹೇಳ್ತೀನಿ ನಾನು. ಏನಪ್ಪಾ ಅಂತಂದ್ರ, ಈ ಲವ್ ಅನ್ನೋದು ಲುಂಗಿ ಇದ್ದಂಗ್ರಿ, ಫ್ರೆಂಡ್ಶಿಪ್ ಅನ್ನೋದು ಚಡ್ಡಿ ಇದ್ದಂಗ. ಲುಂಗಿ ಕಳ್ಕೊಂಡು ಬಿದ್ರು ಈ ಚಡ್ಡಿ ಜೀವನ ಕಾಪಾಡ್ತಾರೆ. ಅದೇ ಬೆಸ್ಟ್ ಫ್ರೆಂಡ್ಶಿಪ್ ಅಂತ.
ಕಾಫಿಲು ಟಿವಿಲು ಕಾದಂಬರಿ ಸ್ಟೋರಿ.
ನಮಸ್ಕಾರ ಮಾಡ್ರಪ್ಪ ಒಂದ್ಸಲ. ನಮಸ್ಕಾರ. ನಿಮ್ ಫ್ರೆಂಡ್ಶಿಪ್ ಹಿಂಗೆ ಇರ್ಲಿ. ನಮ್ಮ ಚಾಂಗ್ ಬೋಲೋ ಸೌಂಡ್ ಸಿಸ್ಟಮ್ದವ್ರು ಇವರೆಲ್ಲ, ನಮ್ಮ ಅಥಣಿ ಶಂಕರ್ ಅವ್ರ ಟೀಮ್ ಇದೆಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ರಾತ್ರಿ ಕಾರ್ಯಕ್ರಮ ಮುಗಿಸಿ ಇವತ್ತು ಲಾರ್ಯಾಗ ಹೊಂಟಿದ್ವಿ. ಇಲ್ಲಿ ಆಕ್ಚುಲಿ ರಾತ್ರಿ ಬಸ್ ಇದ್ದಿದ್ದಿಲ್ಲ. ನಮ್ಮ ಅಣ್ಣಾರು ಭಾಳ ಸಪೋರ್ಟ್ ಮಾಡಿ ನಾ ಬಿಜಾಪುರವರೆಗೂ ಬಿಡ್ತೀನಂತ ಕರ್ಕೊಂಡು ಹೊಂಟಾರ. ಭಾಳ ದಿವಸ ಆಗಿತ್ತು ಲಾರ್ಯಾಗ ಕುಂತ್ರಲಾರ. ನಾನು Revanasidda ಅವರು ಕೂತ್ಕೊಂಡು ಲಾರ್ಯಾಗ ಹೊಂಟಿವಿ. ಇಲ್ಲಿ ನೋಡ್ರಿ, ನಮ್ಮ Revanasidda ಅವರು ಕೂತಾರ.
ಫಸ್ಟ್ ಟೈಮ್ ಲಾರ್ಯಾಗ ಹೊಂಟಿವಿ. ಫಸ್ಟ್ ಟೈಮ್ ಅಂದ್ರ ಮೊದಲು ಹೋಗಿವ್ರಿ, ಬಟ್ ಭಾಳ ವರ್ಷ ಆಯ್ತು ಲಾರ್ಯಾಗ ಕೂತು. ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ನಮಗ. ಪಾಪ ನಮ್ಮ ಅಣ್ಣಾರ ಎಲ್ಲಿ ಹೋಗುತ್ತಿದ್ರ ಅಂದ್ರ ಬಿಜಾಪುರಕ್ಕೆ ಹೋಗುತ್ತಂದ್ರು. ನಾವು ಬಿಜಾಪುರದವ್ರ ಅಂದ್ರ ಬರ್ರಿ ಕುಂದ್ರಿ ಅಂತಂದ್ರು. ಭಾಳ ಒಂದು ಖುಷಿ ಐತ್ರಿ ನಮಗ. ಇಲ್ಲಿ ನಮ್ಮ ಅಣ್ಣವರು ಡ್ರೈವಿಂಗ್ ಮಾಡತ್ತಾರೆ. Thanks ಅಣ್ಣ ನಮಗ್ ಕರ್ಸಿದ್ದಕ್ಕ.
Thanks ರೀ. ಎಲ್ಲೇ ಹೋದ್ರು ಹೆಲ್ಪ್ ಮಾಡ್ತಾರೆ. ಕಲಾವಿದ್ರಿಗೆ ಹೆಲ್ಪ್ ಮಾಡೋರು ಭಾಳ ಜನ ಇರ್ತಾರ, ಕಲಾವಿದರಿಗೆ ಸಪೋರ್ಟ್ ಮಾಡೋರು ಭಾಳ ಜನ ಇರ್ತಾರ. ಅದರಲ್ಲಿ ನಮ್ಮ ಅಣ್ಣವ್ರು ಇವತ್ತು ದೇವ್ರ ರೂಪ ಕಂಡ್ರೆ ನಮ್ಗೆ ರಾತ್ರಿ. ಧನ್ಯವಾದಗಳು ರೀ.